ಕೂಗು ಅಂತ. ಆಕ್ಚುಲಿ ಸುದೀಪ್ ಸರ್ ಅವರು ಬಿಡುಗಡೆ ಮಾಡಬೇಕಾಗಿತ್ತು ಬುಕ್ ಅನ್ನ, ಸಿನಿಮಾ ಆಕ್ಟರ್ ಸುದೀಪ್ ಸರ್ ಬಿಡುಗಡೆ ಮಾಡಬೇಕಾಗಿತ್ತು. ಅದಕ್ಕಿಂತ ಮುಖ್ಯವಾಗಿ ನನ್ನ ಹೀರೋಗಳು, ನನ್ನ ನಿಜ ಜೀವನದ ದೇವರುಗಳು ಯಾರು ಅಂದ್ರೆ ನನ್ನ ಹೆತ್ತಂತ ತಂದೆ ತಾಯಿಗಳು. ಅವ್ರಿಗೋಸ್ಕರನೇ ಕಿಲಾರ್ಲಹಳ್ಳಿಯಲ್ಲಿ ದೊಡ್ಡ ವೇದಿಕೆ ಹಾಕಿ ಅವರನ್ನು ಕೂರಿಸಿ ಅವ್ರ ಕೈಯಲ್ಲಿ ಬುಕ್ ಬಿಡುಗಡೆ ಮಾಡಿಸ್ದೆ. ನಮ್ಮ ಅಪ್ಪ ಅಮ್ಮ ಕಣ್ಣಲ್ಲಿ ನೀರು ಹಾಕ್ಲಿಕ್ಕೆ ಶುರು ಮಾಡಿದ್ರು. ಯಾಕೆಂದ್ರೆ ಮಕ್ಕಳು ಒಡವೆ ಕೊಡ್ಸಿದ್ರೆ ಖುಷಿ ಪಡ್ತಾರೆ ಇಲ್ಲ ಗೊತ್ತಿಲ್ಲ, ಬಟ್ಟೆ ಕೊಡ್ಸಿದ್ರೆ ಖುಷಿ ಪಡ್ತಾರೆ ಇಲ್ಲ ಗೊತ್ತಿಲ್ಲ, ಮಕ್ಕಳೇನಾದ್ರೂ ದೊಡ್ಡ ಸಾಧನೆ ಮಾಡಿದ್ರೆ ಆ ತಂದೆ ತಾಯಿಗಳು ಅದೆಷ್ಟು ಆನಂದ ಪಡ್ತಾರೆ ಅಂದ್ರೆ, ಅದಕ್ಕೋಸ್ಕರ ಮಕ್ಕಳಾದಂಥವ್ರು ನಾವು ತಂದೆ ತಾಯಿಗಳ ಮನಸ್ಸುಗಳನ್ನ ಗೆಲ್ಲುವಂತವ್ರಾಗ್ಬೇಕು ಬಿಟ್ರೆ ತಂದೆ ತಾಯಿಗಳ ಮನಸ್ಸುಗಳನ್ನ ಕೊಲ್ಲುವಂತವ್ರಾಗ್ಬಾರ್ದು. ಇದು ನಮ್ಮ ಜವಾಬ್ದಾರಿ ಅಂತ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಾನು ಯಾರ ಮೇಲೆ ಹುತ್ತು ಪ್ರೇಕ್ಷೆಗೋ ಅಥವಾ ಆದೇಶ ನಾನು ಮಾಡ್ತಾ ಇಲ್ಲ, ಇದು ನಮ್ಮ ನಮ್ಮ ಕರ್ತವ್ಯ ಅಂತ ನಾನು ಮಾತಾಡ್ತಾ ಇದ್ದೀನಿ. ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ತಂದೆ ತಾಯಿಗಳಾದಂಥವ್ರು ಆ ನೋವುಗಳನ್ನ ಮಕ್ಕಳಿಗೆ ಹೇಳ್ಕೊಡಿ, ಮಕ್ಕಳಾದಂಥವ್ರು ತಂದೆ ತಾಯಿಗಳ ನೋವುಗಳನ್ನ ಅರ್ಥ ಮಾಡ್ಕೊಂಡು ಬದುಕನ್ನ ಕಟ್ಕೊಳ್ಬೇಕಾಗಿದೆ. ಅವತ್ತು ನಾವು ನಿಜವಾದ ಸಾರ್ಥಕದ ಬದುಕನ್ನ. ಒಂದೇ ಒಂದು ಘಟನೆ ಹೇಳಿ ನಾನು ಈ ಮಾತನ್ನ ಮುಗಿಸ್ತೀನಿ, ಯಾಕೆಂದ್ರೆ ಗಣ್ಯರು ತುಂಬಾ ಇದ್ದಾರೆ, ಹೆಚ್ಚು ಮಾತನಾಡೋದಿದೆ.